ಸಂಚಿಕೆ ಶುರುವಿನಲ್ಲಿ ಗಂಗಾ ಫೋನಲ್ಲಿ ಮಾತಾಡ್ತಿರ್ತಾಳೆ. ಅಲ್ಲಿಗೆ ಶಂಕರ ಬರ್ತಾನೆ. ಶಂಕರ ಬಂದು ಯಾರ ಜೊತೆ ಮಾತಾಡ್ತಿದ್ಯಾ ಅಂತ ಕೇಳಿದಾಗ ಗಂಗಾ ಇದ್ಕೊಂಡು ನಾನು ಮದುವೆಯಾಗೋ ಹುಡುಗನ ಜೊತೆ ಮಾತು ಮಾತಾಡ್ತಾ ಇದ್ದೀನಿ, ನಾನು ಅವ್ರನ್ನ ಯಾವಾಗ ಮದುವೆ ಆಗ್ಬಿಡ್ತೀನಿ ಅಂತ ಕಾಯ್ತಾ ಇದ್ದೀನಿ, ಇದಕ್ಕೆಲ್ಲ ಕಾರಣ ನೀವೇ ಶಂಕರ ಅವರೇ ಅಂತ ಹೇಳ್ತಿರ್ತಾಳೆ ಗಂಗಾ. ಹೌದಾ, ನೀನು ಮಾತಾಡುವಾಗ ಬಂದು ನಾನು ಡಿಸ್ಟರ್ಬ್ ಮಾಡಿದ್ನೇನೋ ಅಂತ ಹೇಳ್ತಾನೆ ಶಂಕರ. ಆಗ ಶಂಕರ ಇದ್ಕೊಂಡು ಇನ್ನೇನು ನಾಳೆ ಎಂಗೇಜ್ಮೆಂಟ್ ಇದೆಯಲ್ಲ, ನಾಳೆ ನೀವಿಬ್ಬರು ಎಂಗೇಜ್ಮೆಂಟ್ ಆದಮೇಲೆ ಓಡಾಡ್ಬೋದು, ನೀವಿಬ್ಬರೂ ಜೊತೆಗೆ ಇರ್ಬೋದು ಬಿಡು ಅಂತ ಹೇಳ್ತಿರ್ತಾನೆ. ಹಂಗೆ ಹೇಳಿ ಶಂಕರ ಅಲ್ಲಿಂದ ಹೊರಡ್ತಾನೆ. ಆಗ ಗಂಗಾ ಇದ್ಕೊಂಡು ಹೋಗು ಹೋಗು ಶಂಕರ, ಈ ಪ್ಲ್ಯಾನ್ ಎಲ್ಲ ನಿನಗೋಸ್ಕರನೇ ಮಾಡ್ತಿರೋದು, ಅವನೆಲ್ಲೋ ಇರ್ತಾನೆ, ಆಮೇಲೆ ನೀನು ನನ್ನ ಮದುವೆ ಆಗಬೇಕಾಗುತ್ತೆ, ಇದೆಲ್ಲ ನನ್ನ ಪ್ಲ್ಯಾನು ಅಂತ ಹೇಳಿ ಹೇಳ್ತಿರ್ತಾಳೆ ಈ ಗಂಗಾ. ಹಾಗೆ ಈ ಕಡೆ ಭುವಿ ಮಲ್ಕೊಂಡಿರ್ತಾಳೆ. ಗೌರಿ ಬಂದು ಎಬ್ಬರಿಸ್ತಾಳೆ, ಗೌ ಗಣೇಶನ ಹಬ್ಬ ಎದ್ದೇಳಮ್ಮ ಅಂತ. ಆಗ ಭುವಿಗೆ ತುಂಬಾ ಜ್ವರ ಬಂದಿರುತ್ತೆ. ಆಗ ಅಕ್ಕ ಬಾ ಅಕ್ಕ, ಇಲ್ಲಿ ಭುವಿಗೆ ತುಂಬ ಜ್ವರ ಬಂದಿದೆ, ಮುಟ್ಟು ನೋಡು ಅಂತ ಹೇಳ್ತಾಳೆ. ಹೌದು ಕಣೆ, ತುಂಬ ಜ್ವರ ಬಂದಿದೆ. ಆಗ ಡೆವಿಲ್ ಅಂಕಲ್ ಡೆವಿಲ್ ಅಂಕಲ್ ಅಂತ ಕನ್ವರ್ಸ್ತಿರ್ತಾಳೆ. ಇವಳಿಗೆ ಡೆವಿಲ್ ಅಂಕಲ್ ಅಂದರೆ ತುಂಬ ಇಷ್ಟ ಅಲ್ಲ, ಅವ್ನು ಕರ್ಸೋಣ ಅಂತ ಹೇಳ್ತಾಳೆ ವಿಜಿ. ಆಗ ಫಸ್ಟು ಡಾಕ್ಟ್ರನ್ನ ಕರ್ಸ ವಿಜಿ ಇದ್ಕೊಂಡು ಶಂಕರನ ಕರ್ಸೋಣ, ಭುವಿಗೆ ಶಂಕರ ಅಂದರೆ ತುಂಬ ಇಷ್ಟ, ಜ್ವರ ಕಡಿಮೆ ಆಗ್ಬೋದು ಅಂತ ಹೇಳಿದಾಗ ಗೌರಿ ಇದ್ಕೊಂಡು ಅಕ್ಕ ನೀವು ಅವನ್ನ ನನ್ನ ಮಗಳಿಂದ ದೂರ ಇಕ್ಕಬೇಕು ಅಂತ ನಾನೇನೇನೋ ಪ್ರಯತ್ನ ಪಡ್ತಿದ್ರೆ ನೀವು ನೋಡಿದ್ರೆ ಏನೋ ಮಾತಾಡ್ತಾ ಇದ್ದೀರಲ್ಲಕ್ಕ ಅಂತ ಹೇಳ್ತಿರ್ತಾಳೆ ಗೌರಿ. ಆಗ ವಿಜಿ ಇದ್ಕೊಂಡು ಅವರಿಬ್ಬರನ್ನು ದೂರ ಮಾಡೋಕ್ಕಾಗಲ್ಲ ಕಣೆ ಅಂತ ಹೇಳ್ತಾಳೆ. ಅಕ್ಕ ನೀನು ಸುಮ್ಮನೆ ಇರು, ನಾನು ಈಗ ಇವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಆಸ್ಪತ್ರೆಯಲ್ಲೇ ಏನನ್ನ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ಅವನ್ನ ಜ್ಞಾಪಕ ಇಲ್ದಿದ್ದಂಗೆ ಮರೆಸೋ ಅಂಥ ಟ್ರೀಟ್ಮೆಂಟ್ ಏನಾನ ಇದ್ದರೆ ಅಲ್ಲೇ ಕೊಡಿಸ್ತೀನಿ, ನೀನೀಗ ಸುಮ್ಮನೆ ಇರು ಅಂತ ಹೇಳಿ ಗೌರಿ ವಿಜಿನ ಬೈತಿರ್ತಾಳೆ. ಆಗ ವಿಜಿ ಇದ್ಕೊಂಡು ನೀನೇನೇ ಟ್ರೀಟ್ಮೆಂಟ್ ಕೊಡಿಸಿದ್ರು ಅವಳ ಮೈ ತುಂಬ ಶಂಕರನ ರಕ್ತನೇ ಹರಿತಿರೋದು, ಆ ರಕ್ತನೇನೇ ಮಾಡ್ತೀಯ ಅಂತ ಕೇಳ್ತಾಳೆ. ಆಗ ಗೌರಿ ಇದ್ಕೊಂಡು ಅಕ್ಕ ಏನು ಹೇಳ್ತಾ ಇದೀಯಾ? ಹ್ಞೂ ಕ ಹ್ಞೂ ಕಣೆ, ನಾನು ಹೇಳ್ತಿರೋದು ನಿಜ ತಾನೇ, ಅವಳು ಬ್ಲಡ್ಡಲ್ಲೇ ಇರೋದು ಅವ್ರ ಅಪ್ಪನ ರಕ್ತ, ಅದನ್ನೇಗೆ ನೀನು ಕಂಟ್ರೋಲ್ ಮಾಡ್ತೀಯಾ ಅಂತ ಹೇಳ್ತಿರ್ತಾಳೆ. ಶಂಕರ್ ನೋಡಿದ್ರೆ ಸರೋತಾಳೆ ಅಂತ ಹೇಳ್ತಿದ್ರೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಏನೇನೋ ಮಾಡಿಸಿ ಮೇಲಾಗ್ಬಿಡ್ತೈತೆ ಅಂತ ಹೇಳ್ತಾ ಇದೀಯಾ, ಫಸ್ಟ್ ಇವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಹಾಗೆ ಅಲ್ಲಿಗೆ ಶಂಕರನ್ನ ಬರೋಕ್ಕೆ ಹೇಳಬೇಕು ಅಂತ ಹೇಳ್ತಿರ್ತಾಳೆ ವಿಜಿ. ಅಕ್ಕ ನೀವೇನು ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಇನ್ನೇನೇ ನೀನು ಹೇಳೋದೆಲ್ಲ ಸರಿ ಇದೆಯಾ, ಸುಮ್ಮನೆ ಇರಿ ಅಂತ ಹೇಳಿ ವಿಜಿ ಗದರ್ತಾಳೆ. ಅಕ್ಕ ಇವತ್ತು ಹಬ್ಬ ಅಲ್ಲ, ಯಾವ ಆಸ್ಪತ್ರೆನೂ ಓಪನ್ ಇರಲ್ಲ, ಆಸ್ ಫಸ್ಟು ನಾನು ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಫೋನ್ ಮಾಡಿದಾಗ ಎಲ್ಲ ಆಸ್ಪತ್ರೆನೂ ಬಾಗ್ಲಾಕಿರುತ್ತೆ, ಕ್ಲಿನಿಕ್ಕೆಲ್ಲ. ಆಗ ಯಾವ ಆಸ್ಪತ್ರೆನೂ ಏನೂ ತೆಗ್ದೇ ಇಲ್ಲ, ನಾನು ಆ ಗಣೇಶನ್ನೇ ಬೇಡ್ಕೊತೀನಿ, ಆ ಗಣೇಶಪ್ಪನ್ನೇ ನನ್ನ ಮಗಳನ್ನ ಸರಿ ಮಾಡು ಅಂತ ಕೇಳ್ಕೊತೀನಿ, ಹಾಗೆ ಆ ಶಂಕರನ್ನ ಮರೆಯೋ ಶಕ್ತಿ ಕೊಡು ಅಂತಲೂ ಕೂಡ ಆ ಗಣೇಶನ ಹತ್ರ ಕೇಳ್ಕೊತೀನಿ. ಬೀದಿ ಬೀದಿಲಿ ಆದಾದಿಲ್ಲಿ ಕುಳ್ಸಿದ್ದಾರೆ, ನಾನು ಅಲ್ಲಿಗೆ ಎತ್ಕೊಂಡು ಹೋಗ್ತೀನಿ ನನ್ನ ಮಗಳನ್ನ ಗಣೇಶನ ಹತ್ರಕ್ಕೆ ಅಂತ ಹೇಳ್ತಿರ್ತಾಳೆ ಗೌರಿ. ಏ ಬುದ್ಧಿ ಬರಲ್ಲ ಗೌರಿ, ಶಂಕರನ ಭುವಿನ ಯಾವ ದೇವ್ರನಿಂದನೂ ದೂರ ಮಾಡೋಕ್ಕಾಗಲ್ಲ, ಅದು ನಿನಗೆ ಇದೆಲ್ಲ ಯಾಕೆ ಗೊತ್ತಾಗ್ತಿಲ್ಲ ಅಂತೇಳಿ ಗೌರಿಗೆ ಬೈತಾ ಇರ್ತಾಳೆ ವಿಜಿ. ಹಾಗೆ ಈ ಕಡೆ ಎಲ್ಲ ಗಣೇಶನ ಕುಣಿಸಿರ್ತಾರೆ, ತುಂಬ ಅದ್ಧೂರಿಯಾಗಿ ಮಾಡಿರ್ತಾರೆ. ಹಾಗೆ ಅಲ್ಲಿ ಅಲ್ಲಿಗೆ ಬಂದಾಗ ಶಂಕರಣ್ಣ ನೀನೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅಯ್ಯೋ ನಾನು ಮಾಡೋದಾ, ಅಮ್ಮ ಇದ್ದಾರೆ, ಅಮ್ಮ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಭೈರಾದೇವಿ ಇದ್ಕೊಂಡು ಮಗನೇ ನೀನೇ ಮಾಡು, ನಿನಗೆ ಎಲ್ಲರಿಗೂ ಒಳ್ಳೇದು ಮಾಡೋ ಮನಸ್ಸು, ನೀನು ಮಾಡಿದ್ರೇ ಚಂದ ಅಂತ ಹೇಳ್ತಾಳೆ ಭೈರಾದೇವಿ. ಆಗ ಶಂಕರ ಕೂಡ ಪೂಜೆ ಮಾಡೋದಕ್ಕೆ ಒಪ್ಕೊತಾನೆ. ಆಗ ಗಂಗಾ ಇದ್ಕೊಂಡು ಮಾಡು ಮಾಡು, ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಇಲ್ಲಿ ಕುರುಕ್ಷೇತ್ರ ಆಗುತ್ತೈತೆ ಅಂತ ಹೇಳಿ ಗಂಗಾ ಮತ್ತು ಭೈರಾದೇವಿ ಇಬ್ಬರೂ ಮನಸ್ಸಲ್ಲೇ ಮಾತಾಡ್ಕೊತಾ ಇರ್ತಾರೆ. ಆಗ ಶಂಕರ ಕೂಡ ಮಹಾಮಂಗಳಾರತಿ ಕೂಡ ಶಂಕರನ ಕೈಗೆ ಮಾಡಿಸ್ತಾರೆ. ಹಾಗೆ ಈ ಕಡೆ ಕೋಳಿ ಚಿರ್ಮುರಿ ಇದ್ಕೊಂಡು ಅಣ್ಣ ದೇವ್ರಿಗೆ ಪೂಜೆ ಮಾಡಿಬಿಟ್ರೆ ಸಾಕಾ, ದೇವ್ರ ಮುಂದೆ ಎರಡು ಸ್ಟೆಪ್ ಹಾಕ್ಬೇಕಲ್ಲ ಅಣ್ಣ ಅಂತ ಹೇಳ್ತಾರೆ. ಆಗ ಶಂಕರ ಇದ್ಕೊಂಡು ಏಯ್ ನನಗೆ ಇವತ್ತು ಅದೆಲ್ಲ ಮೂಡಿಲ್ಲ, ನೀವು ಸುಮ್ಮನೆ ಇರಲ್ಲ ಅಂತ ಹೇಳ್ತಾನೆ ಶಂಕರ. ವರ್ಷ ವರ್ಷ ನಾವು ಗಣೇಶನ ಕುಣಿಸಿ ತುಂಬ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರಿ, ನೀವೇನಣ್ಣ ಈಗ ಈಗ ಈ ಥರ ಮಾತಾಡ್ತೀರಾ ಅಂತ ಹೇಳ್ತಿರ್ತಾರೆ ಕೋಳಿ ಚುರುಮುರಿ. ಆಗ ಗಂಗಾ ಇದ್ಕೊಂಡು ಹೌದೌದು ತುಂಬಾ ಖುಷಿಯಾಗಿರ್ತಿದ್ರಿ, ಖುಷಿ ಪಡಬೇಕು, ಅಷ್ಟು ಖುಷಿನೂ ಪಟ್ಬಿಡು, ಇನ್ನು ಸ್ವಲ್ಪ ಹೊತ್ತರಲ್ಲಿ ಆ ಗೌರಿನ ಕಿಡ್ನಾಪ್ ಮಾಡ್ತಾರೆ, ಆ ಭುವಿನ ಕಿಡ್ನಾಪ್ ಮಾಡ್ತಾರೆ, ಹಾಗೆ ಗೌರಿನ ಕೊಲೆ ಮಾಡ್ತಾರೆ, ಇನ್ನು ಈ ಖುಷಿಯೆಲ್ಲ ಇರೋದಿಲ್ಲ ನಿನಗೆ ಅಂತ ಹೇಳ್ತಿರ್ತಾಳೆ. ಭೈರಾದೇವಿ ಕೂಡ ಕೇಳಿಸ್ಕೊತಾಳೆ, ಹೌದೌದು ಕಣಮ್ಮ, ಎಲ್ಲ ನೀಟಾಗಿ ಪ್ಲ್ಯಾನ್ ಆಗಿದೆ ತಾನೇ ಅಂತ ಕೇಳ್ತಾಳೆ. ಆಗ ಗಂಗಾ ಎದ್ಕೊಂಡು ಅತ್ತೆ ನೀವು ಹೇಳ್ಬೇಕಾ, ಎಲ್ಲ ರೆಡಿಯಾಗಿದೆ ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ಭುವಿಗೆ ತುಂಬಾ ಜ್ವರ ಬಂದುತ್ತೆ. ಆಗ ಗೌರಿಗೆ ಹೇಳ್ತಾಳೆ ವಿಜಿ, ತಣ್ಣೀರು ಬಟ್ಟೆ ಹಾಕು ಗೌರಿ ಅಂತ. ಆಗ ಗೌರಿ ತಣ್ಣೀರು ಬಟ್ಟೆ ಹಾಕಿದಾಗ ಭುವಿ ಆ ಬಟ್ಟೆನೆತ್ತು ಎಸಿತಾಳೆ. ನನಗೆ ಯಾವ ತಣ್ಣೀರು ಬಟ್ಟೆನೂ ಬೇಡ ಏನೂ ಬೇಡ ಅಂತ ಹೇಳಿ, ಯಾವ ಬಟ್ಟೆನೂ ಬೇಡ ಏನೂ ಬೇಡ, ನಂಗೆ ಡೆವಿಲ್ ಅಂಕಲ್ ಬೇಕು ಅಂತ ಹೇಳ್ತಾಳೆ ಭುವಿ. ಹಾಗೆ ಈ ಕಡೆ ಗೌರಿ ಏನು ನೋಡ್ದೇನಕ್ಕ ಇವಳಿಗೆ ಎಷ್ಟು ಕೊಬ್ಬು, ಏ ಯಾವ ಥರ ಮಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ವಿಜಿ ಇದ್ಕೊಂಡು ಗೌರಿ ನಿನ್ನ ಕೋಪನ ಇಲ್ಲೂ ಕೂಡ ಇನ್ನೂ ತೋರಿಸ್ತಾನೆ ಇದೆಯಲ್ಲೇ ಅಂತ ಹೇಳ್ತಾಳೆ. ಈ ಕಡೆ ಗೌರಿ ಹತ್ಕೊಂಡು ಕೂತ್ಕೊಂತಾಳೆ. ಗೌರಿ ನೀನು ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ಏನೇ ಹೇಗೆ ಡಿ ಸಿ ಆಗಿ ಏನನ್ನ ಮಾಡಿ ಅಂತ ಹೇಳ್ತಾಳೆ ವಿಜಿ. ಆಗ ಸರಿ ಅಕ್ಕ ಆಯಿತು ಅಂತೇಳಿ ಕ್ಲಿನಿಕ್ಗೆ ಎಲ್ಲರಿಗೂ ಫೋನ್ ಮಾಡ್ತಾಳೆ. ಯಾರೂ ಯಾರೂ ಸಿಕ್ಕಲ್ಲ. ಆಗ ಗೌರ್ಮೆಂಟ್ ಆಸ್ಪತ್ರೆಗೆ ಫೋನ್ ಮಾಡ್ತಾರೆ, ಅವರು ಕೂಡ ರಜದಾಗಿರ್ತಾರೆ. ಅಕ್ಕ ಎಲ್ಲ ರಜದಾಗಿದ್ದಾರೆ, ಏನು ಮಾಡೋದಕ್ಕ ಅಂತ ಹೇಳ್ತಾಳೆ ಗೌರಿ. ಇನ್ನೇನು ಮಾಡೋದು, ಭುವಿನ ಕರ್ಕೊಂಡು ಆಸ್ಪತ್ರೆಗೆ ಹೋಗೋಣ ಅಂತ ಹೇಳ್ತಾಳೆ ವಿಜಯ. ಅಕ್ಕ ಬೇಡಕ್ಕ, ಈ ಪರಿಸ್ಥಿತಿಲಿ ಕರ್ಕೊಂಡು ಹೋದರೆ ತುಂಬ ತೊಂದರೆ ಆಗುತ್ತೆ, ನಾನೇ ಹೋಗಿ ಡಾಕ್ಟ್ರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿ ಗೌರಿ ಅಲ್ಲಿಂದ ಹೋಗ್ತಾಳೆ. ಕೋಳಿ ಚುರುಮುರಿ ಕೂಡ ಶಂಕರ್ನ ಡ್ಯಾನ್ಸ್ ಮಾಡಲೇಬೇಕಣ್ಣ ನೀನು ಅಂತ ಹೇಳ್ತಿರ್ತಾರೆ. ಅಣ್ಣ ನೀನು ಮಾಡೇಬೇಕು ಅಣ್ಣ ಡ್ಯಾನ್ಸು ಅಂದಾಗ ಬೇಡ ಕಣ್ಲ ಅಂತಂದರೆ ಶಂಕರ ಆಗ ಕೋಳಿ ಚುರುಮುರಿ ಎತ್ಕೊಂಡು ಡ್ಯಾನ್ಸ್ ಮಾಡಲೇಬೇಕು ಕಣಣ್ಣ ನೀನು ಅಂತ ಹೇಳ್ತಾರೆ. ಆಗ ಅವನ್ನ ತಲೆ ಮೇಲೆ ಎತ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಶಂಕರ ಕೂಡ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಗೌರಿ ಕೂಡ ಅಲ್ಲೇ ನನ್ನ ಜೊತೆಲೇ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅನ್ನೋ ಥರ ಫೀಲ್ ಮಾಡಿಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಶಂಕರ. ಆಗ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಎಲ್ಲ ಕಡೆ ನೋಡಿದಾಗ ಗೌರಿ ಕಾಣಿಸಲ್ಲ. ಗೌರಿ ಕಾಣಿಸ್ತಿದ್ದಾಗ ತುಂಬಾ ಬೇಜಾರಾಗ್ತಾನೆ ಶಂಕರ. ಹಾಗೆ ಈ ಕಡೆ ಗಂಗಾ ಪ್ಲಾನ್ ಮಾಡ್ದಂಗೆ ಇಲ್ಲಿ ಶಿವರುದ್ರಪ್ಪ ಹಾಗೆ ರುದ್ರ ಇಬ್ಬರೂ ಹುಡುಗರನ್ನ ಕಳಿಸ್ತಾರೆ. ಅಲ್ಲಿಗೆ ಗೌರಿ ಕಾರ್ ಕಾರಿನಾಗ ಬರ್ತಾ ಇರ್ತಾಳೆ. ಕಾರ್ನ ಅಡ್ಡ ಹಾಕಿ ಹುಡುಗರು ಗೌರಿನ ಕಿಡ್ನಾಪ್ ಮಾಡೋದಕ್ಕೆ ನೋಡ್ತಾರೆ. ಆಗ ಅಲ್ಲಿ ಆಫೀಸರ್ ಹಿಡಿದು, ಏಯ್ ಏನು ಅಂದ್ಕೊಂಡಿದ್ದೀರಾ, ಇವ್ರು ಯಾರು ಅಂದ್ಕೊಂಡಿದ್ದೀರಾ, ಇವರು ಡಿ ಸಿ ಮೇಡಮ್, ಇವ್ರನ್ನ ಕಿಡ್ನಾಪ್ ಮಾಡಬೇಕಂತ ಬಂದಿದ್ದೀರಾ ಅಂತ ಕೇಳ್ತಾನೆ. ಏಯ್ ತಗೊಂಬರೋ ಇಲ್ಲಿ ಅಂತ ಹೇಳಿ ಬ್ಯಾಟ್ ಎತ್ಕೊಂಡು ನಿಂತ್ಕೊತಾರೆ. ಆಗ ಅದನ್ನು ನೋಡಿ ಅವನು ಎದುರುಗೊಂಡು ಓಡೇತಾನೆ. ಆಗ ಗೌರಿ ಇದ್ಕೊಂಡು, ಯಾರು ನೀವು, ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದಾಗ, ನಾವು ನಿಮ್ಮನ್ನ ಕರ್ಕೊಂಡು ಹೋಗೋಕೆ ಬಂದಿದ್ದೀರ ಮೇಡಮ್ ಅಂತ ಹೇಳ್ತಾರೆ. ನಾನು ಯಾರು ಅಂತ ಗೊತ್ತಾ, ನೀವು ಹಾಸನದ ಡಿ ಸಿ ಮೇಡಮ್, ನಮ್ಗೆ ಗೊತ್ತಿಲ್ದಿರ್ದ ಇರ್ತಾ ಅಂತ ಹೇಳ್ತಾರೆ. ಆಗ ಗೌರಿ ಇದ್ಕೊಂಡು ಒಂದು ಹೆಜ್ಜೆ ಮುಂದೆ ಇಟ್ಟರು ಸರಿ ಇರಲ್ಲ, ನಾನು ಯಾರು ಅಂತ ಗೊತ್ತಿದೆ ತಾನೇ, ನಾನು ಡಿ ಸಿ ಮೇಡಮ್ಮು ಅಂತ ಹೇಳ್ತಿರ್ತಾಳೆ. ನೋಡಿ ಇದೆಲ್ಲ ಬೇಡ, ನನ್ನ ಸುಮ್ ನಾನು ಒಂದೇ ಒಂದು ಫೋನ್ ಕಾಲ್ ಮಾಡಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಿರ್ತಾಳೆ ಗೌರಿ. ಆಗ ರೌಡಿ ಇದ್ಕೊಂಡು, ಮೇಡಮ್ ನಾನು ಎರಡು ಹೆಜ್ಜೆಗೆ ಬರ್ತೀನಿ ಅಂತೇಳಿ ಗೌರಿನ ಹಿಡ್ಕೊಂಡು ಹೋಗ್ತಾರೆ. ಆಗ ಗೌರಿಗೆ ಬಾಯಿ ಕಟ್ಟಿ ನಮ್ಮ ಕಡೆಯವರು ಎಳ್ಕೊಂಬರ್ತಾ ಇರ್ತಾರೆ ಅಪ್ಪಯ್ಯ ಅಂತ ಹೇಳ್ತಿರ್ತಾನೆ ಈ ರುದ್ರ. ಇನ್ನು ಆ ಮಗು ಮನೇಲಿರ್ತಾರೆ, ಆ ವಿಜಿ ಮಗುನ ನೋಡ್ಕೊಂಡಿರ್ತಾಳೆ. ಅಲ್ಲಿಗೆ ಹೋಗಿ ವಿ ಗೌರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರೆ ಆಗ ವಿಜಿ ಮಗುನ ಕರ್ಕೊಂಡು ಜೊತೆಯಲ್ಲೇ ಬರ್ತಾಳೆ ಬಿಡು ಅಪ್ಪಯ್ಯ ಅಂತ ಹೇಳ್ತಾ ಇರ್ತಾನೆ ರುದ್ರ. ಹಾಗೆ ಶಿವರುದ್ರಪ್ಪ ರುದ್ರ ಇಬ್ಬರೂ ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಹಾಗೆ ಈ ಕಡೆ ತಗೊಳಪ್ಪ ಮಂಗಳಾರತಿ ಅಂತ ಪೂಜಾರಿ ಶಂಕರನಿಗೆ ಮಂಗಳಾರತಿ ಕೊಡ್ತಿರ್ತಾರೆ. ಶಂಕರ ಸಡನ್ಗೆ ತಿರ್ಗಕ್ಕೆ ಹೋದಾಗ ಅಲ್ಲಿದ್ದ ಕುಂಕುಮ ಚೆಲ್ಲೋಗುತ್ತೆ. ಆಗ ಇದೇನಿದು ಇಂಥ ಟೈಮಲ್ಲಿ ಅಪಶಕುನ ಆಗೋಯ್ತು ಅಂತ ಹೇಳ್ತಿರ್ತಾರೆ ಪುರೋಹಿತರು. ಆಗ ಪಾರ್ವತಿ ದುಂಡು, ಶಂಕರ ಇದೇನೋ ಈ ಈ ಕೆಲಸ ಮಾಡಿಬಿಟ್ಟೆ ಅಂತ ಹೇಳ್ತಿರ್ತಾಳೆ. ಆಗ ಹೌದಣ್ಣ, ಇದು ದೊ ಅಪಶಕುನ ದೊಡ್ಡ ಏನೋ ಆಘಾತ ಆಗಂಗಿದೆ ಅಂತ ಹೇಳ್ತಿರ್ತಾರೆ. ಆಗ ಏನು ಏನಾಗ್ಬೋದು ಅಂತ ಕೇಳ್ತಾನೆ ಶಂಕರ. ಅಯ್ಯೋ ಏನಾಗುತ್ತೋ ಗೊತ್ತಿಲ್ಲಲ್ಲ ಅಂತ ಎಲ್ಲರೂ ಯೋಚನೆ ಮಾಡ್ತಿರ್ತಾರೆ. ಆಗ ಶಂಕರಂಗೆ ತುಂಬಾ ಆತಂಕ ಆಗುತ್ತಾ ಇರುತ್ತೆ. ಈ ಕಡೆ ಗೌರಿ ಕಿಡ್ನಾಪ್ ಆಗಿರ್ತಾಳೆ, ಈ ಕಡೆ ಭುವಿನ ಕಿಡ್ನಾಪ್ ಮಾಡಿರ್ತಾರೆ. ಆಗ ಗೌ ಮಗ ಶಂಕರನ ಮನಸ್ಸು ಗಜಿಬಿಜಿ ಅಂತ ತುಂಬಾ ಕಷ್ಟ ಅನ್ನೋ ಥರ ಯೋಚನೆ ಮಾಡ್ತಿರ್ತಾನೆ. ಹಾಗೆ ಈ ಕಡೆ ವಿಜಿನ ಕರ್ಕೊಂಬಂದು ಎಲ್ಲಿ ಗೌರಿಗೆ ಆಕ್ಸಿಡೆಂಟ್ ಆಗಿದೆ, ಎಲ್ಲಿ ಗೌರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಅತ್ತ ಇತ್ತ ಹುಡುಕ್ಲಾಡ್ತಿರ್ತಾಳೆ. ಈ ಶಿವರುದ್ರಪ್ಪನು ರುದ್ರ ಇಬ್ಬರೂ ಪ್ಲಾನ್ ಮಾಡ್ತಾ ಇರ್ತಾರೆ. ಆಗ ವಿಜಿ ಇದ್ಕೊಂಡು, ಮಗುನ ಒಂದೇ ಬಿಟ್ಟು ಮನೇಲಿ ಬಂದಿದ್ದೀನಿ, ಇದು ಏನೋ ಅಪಾಯದ ಮುನ್ಸೂಚನೆ ಇರಬೇಕು, ಮಗು ಒಬ್ಬಳೇ ಇದ್ದಾಳೆ, ಮನೆಗೆ ಹೋಗ್ಬೇಕು ಅಂತ ಹೇಳಿ ವಿಜಿ ಅಲ್ಲಿಂದ ಮನೆಗೆ ಓಡಿ ಬರ್ತಾಳೆ. ಅಲ್ಲಿ ಮನೆಯಲ್ಲಿ ಭುವಿ ಕಾಣಿಸೋದಿಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. Thank you.